ನಮಸ್ಕಾರ, ನಾನು ಶೋಭಾ. ನಾವು ಬೇಡ ಅಂತ ಬಿಸಾಕ್ಬಿಡ್ತೀವಲ್ಲ, ಆ ವಸ್ತುಗಳು ಕೂಡ ನಮ್ಮ ದಿನನಿತ್ಯ ಕೆಲಸಗಳಿಗೆ ತುಂಬಾ ಉಪಯೋಗಕ್ಕೆ ಬರುತ್ತೆ. ಯಾವುದೂ ವೇಸ್ಟ್ ಆಗಲ್ಲ ನಾವು ಯೂಸ್ ಮಾಡಿಕೊಂಡ್ರೆ. ಪ್ಲೀಸ್ ಈ ವಿಡಿಯೋನ ಲಾಸ್ಟ್ವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ. ನಾನು ಒಂದು ರೇಷನ್ ಬ್ಯಾಗ್ ತಗೊಬಿಟ್ಟು, ಚೀಲ ಇತ್ತು, ಚೀಲನ ತಗೊಂಡು ತಿರುಗಿಸ್ಬಿಟ್ಟೆ. ತಿರುಗಿಸ್ಬಿಟ್ಟು ಒಂದು ಸ್ವಲ್ಪ ಬಿಟ್ಟಿದ್ದೆ ಕೆಳಗಡೆ, ಒಂದಷ್ಟಷ್ಟು ಉದ್ದ ಬಿಟ್ಟಿರ್ತೀವಲ್ಲ, ಅದು ಟ್ರಯಾಂಗಲ್ ಶೇಪಲ್ಲಿ ಬರುತ್ತೆ. ಅದನ್ನು ಒಳಗಡೆಗೆ ಸೇರಿಸ್ಬಿಡ್ಬೇಕು. ಸೇರಿಸ್ಬಿಟ್ಟು ಸ್ವಲ್ಪ ಕಾರ್ಡ್ಬೋರ್ಡ್ ಶೀಟ್ ಅದೆಷ್ಟು ಉದ್ದ ಇದ್ದರೆ ಅಷ್ಟು ಉದ್ದ ಕಟ್ ಮಾಡ್ಕೊಬಿಡಿ. ನೋಡಿ, ಎರಡೂ ಕಡೆನೂ ಅಂದರೆ ನೀವು ಟ್ರಯಾಂಗಲ್ ಶೇಪ್ ಮಾಡಿಬಿಟ್ಟು ಒಳಗಡೆಗೆ ಸೇರಿಸಿರ್ತೀರಲ್ಲ, ಅಲ್ಲಿ ಈ ಕಾರ್ಡ್ಬೋರ್ಡ್ ಶೀಟ್ಗಳನ್ನು ಒಳಗಡೆಗೆ ಸೇರಿಸ್ಬೇಕು. ಎಕ್ಸ್ಟ್ರಾ ಬಂದರೆ ಅದನ್ನು ತೆಗೆದುಬಿಡಿ ಕಟ್ ಮಾಡಿಬಿಟ್ಟು. ಇಲ್ಲ ನಮ್ಮದು ಕರೆಕ್ಟಾಗಿದೆ ಅಂತಂದರೆ ಪರವಾಗಿಲ್ಲ. ಮತ್ತು ಆ ಎರಡೂ ಹಿಡ್ಕೋಬೇಕು. ಮತ್ತು ಕಾರ್ಡ್ಬೋರ್ಡ್ ಶೀಟ್ ಇದೆಯಲ್ಲ, ಅದು ಬಂದುಬಿಡಬಾರ್ದು ಅಂತ ನೀವು ಸೂಜಿ ದಾರದಲ್ಲಿ ಹೊಲ್ಕೋಬೇಕು. ನಮಗೆ ಟೈಮೇ ಇಲ್ಲ ಅನ್ನೋರು ಸ್ಟಾಪ್ಲರ್ ಪಿನ್ನಲ್ಲಿ ಪಿನ್ ಬೇಕಾದರೂ ಮಾಡ್ಕೋಬೋದು. ಕೆಳಗಡೆಗೂ ಒಂದು ಕಾರ್ಡ್ಬೋರ್ಡ್ ಶೀಟ್ ಹಾಕ್ಬಿಟ್ಟಿದ್ದೀನಿ ನೋಡಿ. ಇವಾಗ ಇದರಲ್ಲಿ ಏನೇನು ಇಡ್ತೀನೋ ನಾನು ಮತ್ತೆ ತೋರಿಸ್ಕೊಡ್ತೀನಿ. ನಾನು ಒಂದು ಶಾಪಿಂಗ್ ಬ್ಯಾಗ್ ತಗೊಂಡೆ, ಅದು ಅಷ್ಟೇ ತಿರುಗಿಸ್ಬಿಟ್ಟೆ. ಅಂದರೆ ಉಲ್ಟಾ ತಿರುಗಿಸ್ಬಿಡ್ಬೇಕು. ಒಂದೊಂದು ಇಂಚಷ್ಟು ಕೆಳಗಡೆ ಬಿಡಬೇಕು ನೀವು. ಅದನ್ನು ಟ್ರಯಾಂಗಲ್ ಶೇಪಲ್ಲಿ ಮಾಡ್ಕೊಂಡು ಒಳಗಡೆಗೆ ಸೇರಿಸ್ಬಿಟ್ಟು ಕಾರ್ಡ್ಬೋರ್ಡ್ ಶೀಟು ಇಟ್ಬಿಟ್ಟು ಇದರಲ್ಲಿ ಸ್ಟಾಪ್ಲರ್ ಪಿನ್ನಲ್ಲಿ ಪಿನ್ ನೋಡ್ಕೊಂಡಿದ್ದೀನಿ. ನಾನೇನು ಸೂಜಿ ದಾರದಲ್ಲಿ ಹೊಲ್ದಿಲ್ಲ. ಹ್ಯಾಂಡ್ಲ್ ಕೂಡ ಹಿಡ್ಕೊಳ್ಳೋಕ್ಕೂ ಕೂಡ ಎರಡೂ ಕಡೆ ಆ ಶಾಪಿಂಗ್ ಬ್ಯಾಗ್ಗೆ ಬಂದಿರುತ್ತಲ್ಲ, ಅದನ್ನು ಕಟ್ ಮಾಡಿ ಅದಕ್ಕೆ ಪಿನ್ ಮಾಡಿದ್ದೆ. ನೋಡಿ, ಮಕ್ಕಳು ಆಟ ಆಡೋ ಸಾಮಾನು ಅಲ್ಲಿ ಇಲ್ಲಿ ಬಿಸಾಕ್ತಾರಲ್ಲ, ಅದರಲ್ಲಿ ಇಟ್ಕೋಬೋದು. ಇದರಲ್ಲಷ್ಟೇ ಸಾಕ್ಸು, ಚಿಕ್ಕ ಮಕ್ಕಳದು ಕರ್ಚಿಪ್ಸ್ ಇಟ್ಕೋಬೋದು ನೀವು. ನಮಗೆ ಟೈಮೇ ಇರೋದಿಲ್ಲ, ಸೂಜಿ ದಾರದಲ್ಲಿ ಹೊಲಿಬೇಕಾ ಪಿನ್ ಮಾಡಬೇಕಾ ಅನ್ನೋರು ಇನ್ನೂ ಒಂದು ಈಸಿ ಟ್ರಿಕ್ಸ್ ಇದು. ಜಸ್ಟ್ ನೀವು ಒಂದು ಕಾರ್ಡ್ಬೋರ್ಡ್ ಬಾಕ್ಸ್ ಅಂತ ಇರುತ್ತಲ್ಲ, ಅದಕ್ಕೊಂದು ಟೀ ಶರ್ಟ್ ಹಳೇದು ಹಾಕ್ಬಿಟ್ಟು ಕರೆಕ್ಟಾಗಿ ಕಟ್ ಮಾಡಿ ಅದರೊಳಗಡೆನೂ ಒಂದು ಶೀಟ್ ಇಟ್ಬಿಟ್ರೆ ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ. ನಮಗೆ ಪ್ಲೇಸು ತುಂಬ ಕಮ್ಮಿ, ಅಂದರೆ ಇವಾಗ ಬೀರು ಕಬೋರ್ಡಲ್ಲಿ ಬಟ್ಟೆ ಇಡೋಕ್ಕೆ ನೋಡಿ ಈ ಥರ ಲೆಗಿನ್ಸು ಟೀ ಶರ್ಟ್ ಎಲ್ಲ ಒಂದ್ರ ಮೇಲೆ ಒಂದು ಜೋಡಿಸಿ ಇಡ್ಬೋದು. ನೋಡಿ, ಇದು ಪ್ಲಾಸ್ಟಿಕ್ದು ಟ್ಯಾಗು. ಇದು ತುಂಬ ಗಟ್ಟಿ ಇರುತ್ತೆ. ನೀವು ಒಂದು ಸತಿ ಹಿಂಗೆ ಒಳಗಡೆಗೆ ಸೇರಿಸ್ಬಿಟ್ರೆ ಬಂದುಬಿಡಲ್ಲ, ತುಂಬ ಗಟ್ಟಿಯಾಗಿರುತ್ತೆ. ಇದು ನಮ್ಮ ಮನೆಯಲ್ಲಿತ್ತು, ಇದನ್ನು ನಾನು ಯೂಸ್ ಮಾಡ್ಕೊತಾ ಇರ್ತೀನಿ. ನೋಡಿ, ಇದನ್ನು ಎಕ್ಸ್ಟ್ರಾ ಕಟ್ ಮಾಡಿಬಿಟ್ಟೆ. ನಾನು sarees ಇಡೋದಕ್ಕೆ ಇವಾಗ ನಾವು ಒಂದೊಂದೇ Saree ಇಟ್ಟರೆ ಬೀರುವಲ್ಲಾಗಲಿ ಕಬೋರ್ಡಲ್ಲಿ ತುಂಬ ಪ್ಲೇಸ್ ಹಿಡಿಯುತ್ತಲ್ಲ, ಈ ಥರ ಹ್ಯಾಂಗರ್ಗೆ ಹಾಕಿ ಇಕ್ಬಿಟ್ರೆ ನೋಡಿ ಒಂದೇ ಕಡೆ ಒಂದು 4-5 ಸೀರೆ ಇಡ್ಬೋದು. ಎಷ್ಟು ಸೀರೆ ಬೇಕಾದರೂ ನಿಮ್ಮ ಚಿಕ್ಕ ಬೀರು ಕಬೋರ್ಡ್ ಆದರೂ ನೀವು ಇಡ್ಬೋದು. ಇಲ್ಲ ನಮ್ಮ ಮನೇಲಿ ಈ ಥರ ಟ್ಯಾಗ್ ಇಲ್ಲ ಪ್ಲಾಸ್ಟಿಕ್ದು ಅನ್ನೋರು ಈ ಕೋಲ್ಗೇಟ್ ಪೇಸ್ಟ್ ಅಂದರೆ ಕೋಲ್ಗೇಟೇ ಅಲ್ಲ, ನಿಮ್ಮ ಮನೇಲಿ ಯಾವ್ದು ಯೂಸ್ ಮಾಡ್ತೀರಲ್ಲ ಅದು ಪೇಸ್ಟ್ ಎಲ್ಲ ಯೂಸ್ ಮಾಡಿದ್ಮೇಲೆ ಬಿಸಾಕೋ ಬದಲು ಅದನ್ನ ಸಣ್ಣ ಸಣ್ಣ ಕಟ್ ಮಾಡ್ಕೋಬೇಕಂದ್ರೆ ನೀಟಾಗಿ ವಾಶ್ ಮಾಡಿರಬೇಕು. ಬಟ್ಟೆಯಲ್ಲಿ ಒರೆಸ್ಬಿಟ್ಟಿದ್ದೀನಿ. ಇವಾಗ ನಮ್ಮ ಸ್ಯಾರೀಸ್ಗೆ ಈ ಥರ ಇಕ್ಕೋದಕ್ಕೆ ಯೂಸ್ ಮಾಡ್ಕೋಬೋದು. ಇದು ತುಂಬ ಗಟ್ಟಿ ಇರುತ್ತೆ, ಬೇಕಾದರೆ ಟ್ರೈ ಮಾಡಿ. ನಾನು ನನ್ನ ಮಗಳದು ಸ್ಕರ್ಟ್ ತಗೊಂಡಿದ್ದೀನಿ. ಇದು ತುಂಬ ಚಿಕ್ಕದು, ಇವಾಗ ಅವಳಿಗೆ ಆಗಲ್ಲ. ಕೆಳಗಡೆ ಪ್ರಿಲ್ಸ್ ಮಾಡ್ತಾಯಿದ್ದೀನಿ ನೋಡಿ, ಹಂಗೆ ಸೇಮ್ ಹಂಗೆ ಪ್ರಿಲ್ಸ್ ಮಾಡ್ಕೋಬೇಕು ನೀವು. ಒಂದು ರಬ್ಬರ್ ಬ್ಯಾಂಡ್ ಹಾಕ್ಬಿಡಿ, ಟೈಟಾಗಿ ರಬ್ಬರ್ ಬ್ಯಾಂಡ್ ಹಾಕ್ಬಿಟ್ಟು ಅದನ್ನು ತಿರುಗಿಸ್ಬಿಡಿ. ತಿರುಗಿಸ್ಬಿಟ್ರೆ ಇವಾಗ ಮಕ್ಕಳದು ನಾವು ಪಪ್ಪಿ ಕ್ಲಿಪ್ಸು, ಬ್ಯಾಂಗಲ್ಸ್ ಆಗಲಿ ಬಿಡಿ, ಏನು ನಾವು ಅಲ್ಲಿ ಇಲ್ಲಿ ಬಿಸಾಕ್ಬಿಡ್ತೀವಲ್ಲ, ಅದು ನಮಗೆ ಸಿಕ್ಕೋದೇ ಇಲ್ಲ, ಅದು ಸಿಕ್ಕಲ್ಲಲ್ಲ. ಅದಕ್ಕೆ ನೀವೆಲ್ಲ ಇದ್ರೊಳಗಡೆಗೆ ಹಾಕ್ಬಿಟ್ಟು ಎಲ್ಲನ ನೇತಾಕ್ಬಿಟ್ರೆ ಅಂತೂ ಒಂದೇ ಕಡೆ ಸಿಗುತ್ತೆ ನಮಗೆ. ತಗೊಳಕ್ಕೂ ಅಂದರೆ ಅದು ಮತ್ತೆ ಯೂಸ್ ಮಾಡ್ಕೊ ತಗೊಳಕ್ಕೂ ತುಂಬ ಈಸಿಯಾಗೇ ಇರುತ್ತೆ. ಬೇಕಾದರೆ ಟ್ರೈ ಮಾಡಿ ಮಕ್ಕಳದ್ದು ಯಾವ್ದನ್ನ ಸ್ಕರ್ಟ್ ಇದ್ದರೆ. ನೋಡಿದ್ರಲ್ಲ, ನಾವು ಬೇಡ ಅಂತ ಎಷ್ಟು ವಸ್ತುಗಳು ಬಿಸಾಕ್ತೀವಿ, ಅವಾಗ ನಮಗೆ ಎಷ್ಟೊಂದು ಉಪಯೋಗಕ್ಕೆ ಬರುತ್ತೆ ಅಂತ. ನಿಮಗೆ ನಾನು ಹೇಳ್ಕೊಟ್ಟಿರೋ ಐಡಿಯಾಸಲ್ಲಿ ಯಾವ್ದು ಇಷ್ಟ ಆಯಿತು ಅಂತ ಕಾಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ಯಾಮ್ಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದು ಮರಿಬೇಡಿ. Thank you friends.